Source of truth. So ಆ ಕಡೆಗೂ ಕೂಡ ಮಾಡಬೇಕಾಗುತ್ತೆ. In the mean time micro finance ಎಲ್ಲ ದೊಡ್ಡ ಇಶ್ಯೂ ಆಗಿರೋದು ತಮಗೆಲ್ಲ ಗೊತ್ತಿದೆ. ಮೊನ್ನೆ CM ಅವರ ನೇತೃತ್ವದಲ್ಲಿ ಸಭೆ ಆಗಿದೆ. ಇವತ್ತು ಸೆಕ್ರೆಟರಿ ಫೈನಾನ್ಷಿಯಲ್ ಸರ್ವಿಸಸ್ ಅವರು ಕೂಡ ಈ ಸಭೆಯಲ್ಲಿ ಸಾಯಂಕಾಲ ಭಾಗವಹಿಸ್ತಾರೆ. CM ಅವರು ಕೆಲವು ಏನು ಸೂಚನೆಗಳನ್ನ ಕೊಟ್ಟಿದ್ದಾರೆ, ಆ ಟೈಮಲ್ಲಿ ಅದನ್ನ ತಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಇಮಿಡಿಯೇಟ್ಲಿ ತಾವು SP ಅವರು ಕೂತ್ಕೊಂಡು ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿರುವಂತ ಎಲ್ಲ ಮೈಕ್ರೋ ಫೈನಾನ್ಸ್ ಆಪರೇಟರ್ಸ್ ಕರೆದು ಅವ್ರ ಜೊತೆ ಸಭೆ ಮಾಡಿ RBIನ ಮಾಡೆಲ್ ರಿಕವರಿ ಗೈಡ್ಲೈನ್ಸ್ ಏನಿದೆ ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು. ಯಾರಾದರೂ ಆ ಗೈಡ್ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ರೆಗ್ಯುಲರ್ IPC sections ಪ್ರಕಾರ ಅವ್ರ ಮೇಲೆ ಕೇಸ್ ಹಾಕಬೇಕು. ಎಕ್ಸಾಂಪ್ಲರಿ ಆಗಿ ಒಂದೆರಡು ಕೇಸ್ ಹಾಕಿದ್ರೆ ಆಮೇಲೆ ಅವರೇ ದಾರಿಗೆ ಬರ್ತಾರೆ. And number 3, excessive lending ಏನ್ ಮಾಡ್ತಾ ಇದ್ದಾರೆ ಇವರು, ರೆಕ್ಲೆಸ್ ಲೆಂಡಿಂಗ್ ಮಾಡ್ತಾ ಇದ್ದಾರೆ. It's a predatory lending practice in my view, because ಜನಕ್ಕೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಯದ್ವಾ ತದ್ವಾ ಅವರಿಗೆ ಬಿಯಾಂಡ್ their capacity ಸಾಲ ಕೊಡ್ತಾ ಇದ್ದಾರೆ. ಇದನ್ನ ಕರ್ಬ್ ಮಾಡಬೇಕು. ಎಲ್ಲ ಅವ್ರಿಗೆ ಒಂದೊಂದು ಫ್ಯಾಮಿಲಿಗೆ 2, 3, 4 ಲೋನ್ ಕೊಡ್ತಾ ಇದ್ದಾರೆ. 2 ಲಕ್ಷ ಸೀಲಿಂಗ್ ಇದ್ರು ಕೂಡ 5 ಲಕ್ಷ 6 ಲಕ್ಷ ಎಲ್ಲ ಸಾಲ ಕೊಡ್ತಾರೆ. It is way beyond their repayment capacity. ಆವಾಗ ಡೆಟ್ ಟ್ರಾಪ್ಗೆ ಇವರೇ ಅವ್ರನ್ನ ತಳ್ತಾ ಇದ್ದಾರೆ. ಸೊ ಇದು ಈಗ ತತ್ಕ್ಷಣ ಬಹುಶಃ ನೀವು ವಾಪಸ್ ಹೋದ ತಕ್ಷಣ ಈ ವಾರದಲ್ಲೇ ತಾವು SP ಅವರಿಬ್ರು ಕುತ್ಕೊಂಡು ಜಿಲ್ಲೆಯಲ್ಲಿ registered and unregistered also. Unregistered ಅಂದ್ರೆ ನಿಮ್ಗೆ ನೀವ್ ಹೇಳ್ಬೋದು ನಮ್ಗೆ ಗೊತ್ತಾಗುತ್ತೆ ಅನ್ರಿಜಿಸ್ಟರ್ಡ್ ಅಂತ, ಬಟ್ ಯಾರ್ಯಾರಿದ್ದಾರೆ MFI operators, registered and unregistered, ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅಷ್ಟರೊಳಗಡೆ ಇವತ್ತು ವಿಶಾಲ್ ಅವರು ಬಂದಾಗ ಏನಿದೆ ಅದು RBI guidelines ಅಂತ will share a copy with you, salient features of that. So ಅದನ್ನ ಸ್ವಲ್ಪ ಅವರಿಗೆಲ್ಲ ಸೆನ್ಸಿಟೈಸ್ ಮಾಡಿ ವಾರ್ನ್ ಮಾಡಬೇಕಾಗತ್ತೆ. CM ಅವರು ಈಗಾಗಲೇ ಅವ್ರನ್ನೆಲ್ಲ ಬೆಂಗಳೂರಿಗೆ ಕರೆಸಿ ವಾರ್ನ್ ಮಾಡಿದ್ದಾರೆ. So we have to rein them in. In fact I think ಸ್ವಲ್ಪ ನಾವು ಅವರು ಅಗ್ರೆಸಿವ್ಲಿ ಅವರ ಕ್ರೆಡಿಟ್ ಪೋರ್ಟ್ಫೋಲಿಯೋ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. That is the big source of the problem. So ಅವರು ಎಷ್ಟು ಬೇಕೋ ಅಷ್ಟು ಕೆಪಾಸಿಟಿಗೆ ತಕ್ಕ ಹಾಗೆ ಕ್ರೆಡಿಟ್ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಪರವಾಗಿಲ್ಲ. ವೇ ಬಿಯಾಂಡ್ ಮಾಡ್ತಾ ಇರೋದ್ರಿಂದ it is actually ಅವು ಬೀಳ್ತವೆ. ಅವರು ನಾಳೆ ಬಿದ್ದಾಗ ಇವತ್ತು 59,000 ಕೋಟಿ their portfolio in Karnataka ಅವ್ರದ್ದು ಲೆಂಡಿಂಗ್ ಆಗಿರೋದು. ಇವರು ಈ ತರ ಹೋದ್ರೆ their sector will also collapse, because repayment ಈಗ ನಾವು ಅನಿವಾರ್ಯವಾಗಿ government will have to step in. ನಾವು ಸ್ಟೆಪ್ ಇನ್ ಆದ್ರೆ ನಾವು we are like a bull in china shop. We soft, ನಾವು ಗ್ಲೌಸ್ ಹಾಕೊಂಡು ಇದನ್ನೆಲ್ಲ ಹ್ಯಾಂಡಲ್ ಮಾಡೋ ನಮ್ಗೆ ಗೊತ್ತಾಗಲ್ಲ. ನಾವು ದಡ ಬಡ ಅಂತ ಎರಡು ನಾಲ್ಕು ಆ ಕಡೆ ಈ ಕಡೆ ದೊಣ್ಣೆ ಬೀಸಿದ್ರೆ ಕಟ್ಟೋ ಜನ ಎಲ್ಲ ಬಂದ್ ಮಾಡ್ತಾರೆ, ಆಮೇಲೆ ಸೆಕ್ಟರೇ ಕೊಲ್ಯಾಪ್ಸ್ ಆಗುತ್ತೆ. ಕೊಲ್ಯಾಪ್ಸ್ ಆಗಬಾರ್ದು.
ಆಕ್ಚುಲಿ ಮೈಕ್ರೋ ಫೈನಾನ್ಸ್ ಅವಶ್ಯಕತೆ ಇದೆ, ಜನಕ್ಕೂ ಅವಶ್ಯಕತೆ ಇದೆ. ಸೊ ಆದ್ರೆ ಇವ್ರೇನಾಗ್ತಾ ಇದೆ, ರೆಕ್ಲೆಸ್ಲಿ ಮಾಡ್ತಾ ಇರೋದ್ರಿಂದ ಇವತ್ತು they are endangering themselves and also people. So ಇದನ್ನ ಸ್ವಲ್ಪ ನಾವು ರಿಕವರಿನೂ ರಿಸ್ಟ್ರೈನ್ ಮಾಡಬೇಕು, ಲೆಂಡಿಂಗು ಕೂಡ ರಿಸ್ಟ್ರೈನ್ ಮಾಡಬೇಕಾಗುತ್ತೆ. ಅದನ್ನ ಈವ್ನಿಂಗ್, ಸೊ this is ಈ ವಾರದಲ್ಲೇ ಆಗ್ಬೇಕಾಗಿರುವಂತಹ ಕೆಲಸ. ಸೊ ಇಷ್ಟು ಸಮ್ಮರಿ ಸ್ಟೇಟ್ಮೆಂಟ್ ಜಾಸ್ತಿ ಆಗೋಯ್ತು, but these are the salient issues. So ನಾನು ಆರಂಭದಲ್ಲಿ ಹೇಳಿದಾಗೆ ಎಲ್ಲ ಕಡೆ ಆಗ್ತಾ ಇದೆ, ಸ್ವಲ್ಪ ಕಡಿಮೆ ಸ್ವಲ್ಪ ಜಾಸ್ತಿ. ನಾನು ಕೆಲವು ಜಿಲ್ಲೆಗಳಿಗೆ ಮಾತಾಡ್ತಾ ಹೇಳಿದೆ, ಬ್ಯಾಂಗ್ಳೂರು ರೂರಲ್ಲು ಸಣ್ಣ ಜಿಲ್ಲೆ, ಬರೀ 4 ತಾಲೂಕು ಇರುವಂತಹದ್ದು, ಅಲ್ಲಿ ಈಗಾಗಲೇ 1300 ಕೋಡಿ ದುರಸ್ತಿ ಮಾಡಿದ್ದಾರೆ. ದೊಡ್ಡ ಜಿಲ್ಲೆಗಳಲ್ಲಿ ಯಾಕೆ ಮಾಡಕ್ ಆಗ್ತಾ ಇಲ್ಲ? ಸೊ.